ಹ್ಞೂ ಸರಿ ಸಾ, ನಡಿ ಮಗ ನಡಿ, ಮನೆ ತಕ್ಕೆ ಅಡುಗೆ ಮಾಡಿ ಬಂದೀನಿ. ಬೇಡ ಅಂದಲ್ಲ, ಉತ್ತಾಯ್ತು ಹೋಯ್ತೀನಿ ಮನೆಗೆ ಅಂದಲ್ಲ. ಹಂಗುವೆ ಊಟ ತಗೊಂಡು ಹೋಯ್ತೀನಿ ಅಂದೆ. ರಾಮಣ್ಣನುವೆ ಬೇಡ ಅಂತ ಕಣವ, ಮನೆಗೆ ಬೇಕಾದ್ರೆ ಬಂದ್ರೆ ಕರ್ಕ ಬಾ ಅಂತು. ನಡಿ ನಡಿ ಮಗ, ಊಟ ಮಾಡ್ಕೊಂಡು ಹೋಗಿವಂತೆ.
ಏ ಇಷ್ಟೊತ್ತಿಗೆ ಊಟ ಮಾಡೋಕ್ಕಿಲ್ಲ ಜಯಕ್ಕ, ನಾನು ಲೇಟು ನಾನು ಊಟ ಮಾಡೋದಕ್ಕೆ ಸುಮ್ಕಿರಿ. ಊಟ ಏನಿದ್ರು ಲೇಟು ನಾನು ಮಾಡೋದು.
ಆಲೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗದೆ, ಇನ್ಯಾವಾಗ ಲೇಟಾಗಿ ನಡಿ ಊಟ ಮಾಡ್ಕೊಂಡು ಹೋಗಿವಂತೆ.
ಬೇಡ ಕನಕ, ಬೇಕಾದ್ರೆ ಊಟ ಮಾಡ್ತಿದ್ದಿಲ್ವಾ? ಅದಲ್ದ ನಮ್ಮ ಹೊಟ್ಟೆಯೊಳು ಏನಾರು ಮಾಡ್ಬಿಟ್ಟಿರ್ತಾಳೆ ನಾಷ್ಟ ಪಾಷ್ಟವ. ಈಗ ಏನಾರು ತಿನ್ನಿಲ್ಲ ಅಂದ್ರೆ ರಾತ್ರಿ ತಿನ್ನಿಸ್ತಾಳೆ. ಅದಕ್ಕೆ ಆ ಟೈಮ್ಗೆ ಹೇಳ್ಬಿಡ್ತೀನಿ ಇವತ್ತು ಊಟ ಬೇಕು ಬೇಡ ಅನ್ನೋದನ್ನ ಮುಂಚಿತವಾಗಿ. ಆ ಟೈಮ್ಗೆ ಅವ್ಳು ಮಾಡ್ದಾಗ ತಿನ್ನಿಲ್ಲ ಅಂದ್ರೆ ಅದೇ ಒಂದು ಜಗಳ. ಅದು ಯಾವ ಅವ್ಳು ಅವ್ಳ ಕುಟ್ಟಿ ಯಾರು ನಿಂತ್ಕೊಂಡ್ರೆ ಸುಮ್ಕಿರು, ಊಟ ಮಾಡ್ತೀನಂತೆ. ಇನ್ನೊಂದು ದಿವಸ ಯಾವಾಗಾರ ತಿನ್ನೋ ಉಣ್ಣೋ ಮನೆ ಯಾವಾಗಾರ ಊಟ ಮಾಡ್ತೀರಪ್ಪ. ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡೋಕ್ಕೆ ಆಗ ಈಗ ಅನ್ನೋದೇನಿದ್ದದ್ದು.
ಅಯ್ಯೋ, ಏನೋ ಹೇಳ್ದೆ ನಿನ್ನ ಇಷ್ಟ ಕಣಪ್ಪ, ಇದ್ರ ಮೇಲೆ ಊಟ ಮಾಡು ಮಗ ಅಂತ ಅಷ್ಟು ಹಿಂಸೆ ಮಾಡಿದ್ರು ಬೇಡ ಅಂತೀಯಲ್ಲ. ಹ್ಞೂ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಹಲೋ ಹಲೋ, ಎಲ್ಲಿದ್ದೀಯವ? ಇಲ್ಲಿ ಹೊರಗೆ ತಕ್ ಬಂದಿದ್ದೆ ಕಣವ, ಒಂಚೂರು ಹೊಲ ಉಳ್ಸದ ಅಂದ್ಬಿಟ್ಟು ಸತೀಶಣ್ಣ ಸತೀಶಣ್ಣಂಗೆ ಹೇಳಿದೆ. ಅವ ಇದೆ ಬಂದಿತ್ತು ಪಪ್ಪ, ಉತ್ಕೊಡ್ತೀನಿ ಅನ್ಕೊಂಡು ಅದಕ್ಕೆ ಹೊಲ ತಕ್ ಬಂದಿದ್ದೆ ಕಣ್ ಮಗ. ಹ್ಞೂ ಸರಿ ಆಯಿತು, ಸೈಡ್ಗೆ ಬೈಲಿ ಮಾತಾಡಬೇಕು. ಹಾಂ ಬಂದೆ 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 ಇರು, ಆಚೆ ಹೊಲ ತಕ್ ಬರ್ತೀನಿ. ಹೇಳವ, ಏನು ಮಾಡ್ತಾಯಿದ್ದಿ? ಅದೇ ಹೊಲ ಉಳ್ಸಕ್ ಬಂದಿದೆ ಅನ್ನಲ್ಲ, ಇತ್ತಾಗ ಬಂದೆ ಕಣ, ಹೇಳು ಅದೇನೋ ಹೇಳ್ಬೇಕು ಅಂದಲ್ಲ. ಅವ ಇವಳು ನಿಂಗಮ್ಮ ಜಗಳಕ್ಕೆ ಬಂದಿದ್ಲು ಕಣವ. ಜಗಳಕ್ಕೆ ಬಂದಿದ್ಲು ಯಾಕವ? ಆ ಈ ಸಾವಿತ್ರಿಯ ಆಚ್ಕಕ್ಕಿಲ್ಲ ಅದಕ್ಕೆ ನಾನು ಹೋಗು ಅಂದೆ. ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಇವನಿ ತಾನ ತಾನು ಹೋಗ್ಬಿಟ್ಟು ಕಮಲಿ ಮನೆ ಸೇರ್ಕೊಬಿಟ್ಟು ಏನು ಬಾಯಿಗೆ ಬಂದಂಗೆ ಅವ್ರ ಕೂಟ ಎಲ್ಲ ಒಪ್ಪಿಸ್ಕೊಂಡು ಮಾತಾಡ್ತಾ ಕುಂತಿಲ್ಲ. ಆ ನಿಂಗಿ ಬಾಯಿಗೆ ಬಂದಂಗೆ ಏನೇನೋ ಬೊಗಳ್ತಿದ್ಲು. ನನ್ನ ಕ್ವಾಪ ಹೊತ್ಬಿಡ್ತು ಅಂತೇಳು ಇಂತೇಳು ಅದ್ರ ಜೊತೆ ಗುರ್ಸಟ್ಟಿ ಅಂತ ಬಾಯಿಗೆ ಬಂದಾಗ ಹೆಂಗೆ ಮಾತಾಡ್ತಿದ್ಲು ಅಂತ ಹಂಗೆಲ್ಲ ಮಾತಾಡ್ತಾಳು ಅಂತ ಕ್ವಾಪ ಹೊತ್ಕೊಂಡು ಯಾಕಮ್ಮ ಹಂಗೆ ಮಾತಾಡಿ ನೀನು ನನಗೆ ಅನ್ಕೊಂಡು ಹೋದ್ರೆ ಹಿಡ್ಕೊಂಡು ಮ್ಯಾಟ್ರಿ ಮುಕ್ತಾಳಲ್ಲ ಅವಳು ಕೈ ಸಿದಾಗ. ಅವಳಿಗೆ ಬರ್ಬಾರ್ದು ಬಂದಾಗ ನನ್ನ ಈ ಥರವ ಯಪ್ಪ ನಿಜಕ್ಕೂವ ನಿಜವಾಗ್ಲೂ ಭಾಳ ಕಷ್ಟ ಕಣ ಇರ್ತ ಬಾಳಕ್ಕೆ. ಆ ಪರವಾಗಿಲ್ವಲ್ಲ, ಅವಳೇ ತ ಅಲ್ಲ ಅವಳಿಗೇನಂತೆ ಅವಳಿಗೆ ಅವಳಿಗೇನೋ ಕಿರ್ಕುಳ ಕೊಡಕ್ಕೆ ಹೋಗಿದ್ದಂತ ನೀನು? ಅವಳಿಗೆ ನಿನ್ನಿನ್ ತೊಂದರೆ ಆಗಿರೋದು, ಅವಳೇ ಮ್ಯಾಟ್ರಿ ಅಮ್ಕಕ್ ಬಂದಿದ್ದು ಗುರ್ಸಟಿ. ಹಿಡ್ಕೊಳ್ಳಿ ತಲೆ ಒಂದಲ್ಲೇ ಇಟ್ಕೊಂಡು ಕೆಡೆ ಕೆಡಿಕಬೇಕಾಗಿತ್ತು ಕಣ್ ಮಗ ನೀನು. ಕೆಳಗೆ ಕೆಡಿಕಬೇಕಾಗಿತ್ತು ಲೋಪರ್ ಮುಂಡೆ ಗುರ್ಸಟಿಯ. ಅಲ್ಲ ಮಾನ ಬರೋದಿಲ್ಲ ಮುಂಡೆ ನೋಡು ಹೆಂಗ್ ಬಂದವಳೆ ಅಂತ ನಿನ್ಗೆ ಅವಳೆ ಹೊಡೆಯಕ್ಕೆ ಅವಳೆ ಯಾವಳು ನಿನ್ಗೆ ಯಾವಳವಳು ಲೋಪರ್ ಗುರ್ಸಟಿ ಅವಳು ಮಾನ ಮರುವುದಿಲ್ಲ ಮುಂಡೆ ನೋಡಿ ಆ ಕೆಲಸ ಮಾಡವಳೆ ಅಂದ್ಬಿಟ್ಟು. ಅಯ್ಯೋ ಸುಮ್ಮನಿರು, ನನಗೆ ನಿಜಕ್ಕೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಡ್ತು ಕಣವ. ಅವಳು ಯಾವ್ಯಾವ ಥರ ಇದು ಮಾಡಿದ್ಲು ಗೊತ್ತಾ ಲೋಪರ್ ಮುಂಡೆ? ಅದ್ರಗಿತ್ ಮುಂಡೆ ನಿನ್ಗೆ ಇಟ್ಕೊ ಹೊಡ್ಯಕ್ಕೆ ಹೋಗಿದ್ಲ ಕೇಳ್ತೀನಿ ಸುಮ್ಕಿರು, ಹೋಯ್ತೀನಿ. ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀನಿ ನನ್ನ ಮಗಳಿಗೆ. ಯಾಕಮ್ಮ ಹೊಡ್ಯಕ್ಕೆ ಹೋಗಿದ್ದೀನಿ ನನ್ನ ಮಗಳಿಗೆ ಅಂತ ಕೇಳ್ತೀನಿ ಸುಮ್ಕಿರ್ ಮಗ. ಕೇಳವ, ನಾನು ಅದಕ್ಕೆ ಮಾಡ್ದೆ ಕತೆ ಕೇಳು. ಇಳಿಸು ಮರುವುದೇ ನೀ ಅವ್ರ ಮನೆ ಸೇವ್ರ ಅತ್ತೆ ಸೊಸೆ ಅವ್ರು ಏನಾದ್ರು ಮಾಡ್ಕೊಳ್ಳೋರು, ನೀವೇ ತಲೆ ಹಾಕಕ್ ಹೋಗಿದ್ದೆ ನೀನು ಅಂತ ಉಗ್ಗಿ ನೀನು ಎದ್ರಕಬೇಡ ನೀನು. ನಾನೇ ಅಂತ ಮುಂಡೆ ಅಂತ ಇನ್ನೂ ಅವಳು ಗೊತ್ತಿಲ್ಲ. ನಾನೇನೋ ಓಲಿ ಓಲಿ ಅಂತ ಗೌರವ ಕೊಟ್ಕೊಂಡು ಹೋದ್ರು ನೋಡು ನೋಡು ಕಲ್ತಿರೋದ ಬುದ್ಧಿ ಹೆಂಗ್ ಕಲ್ತವ್ರೆ ಅನ್ಬಿಟ್ಟು ನರ್ಸಾದ್ರೆ ಸಿಕ್ಬಿಟ್ಟಿದಿ ಅಂತ ಹೇಳೋರ್ ಕೇಳೋರು ಯಾರು ಇಲ್ವಂತ ನಿನ್ಗೆ.
ಅಷ್ಟೊಂದು ಸದಾ ತಿಳ್ಕೊಂಡಿದಾರೆ ನಿನ್ನ ಲೋಪರ್ ಮುಂಡರು. ಹೊಲ ಒಡೆಯಕ್ಕೆ ಒಡೆಯಕ್ಕೆ ಬಂದಿದ್ರಂತ, ಒಡೆಯಕ್ಕೆ ಲೋಪರ್ ಮುಂಡರು. ಸೂರ್ಯದ ಕೆಲಸಗಳಾಗೋಯ್ತೆ ಗುಡ್ಸಟ್ಟಿರ್ಗೆ. ಆ ಲೋಪರ್ ಮುಂಡರೇನ ಮಾನ ಮರುವತಿಲ್ದ ಬಾಯಲ್ಲಿ ಮುಣ್ಣಾಕ ಅಂದರು. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವ್ರೆ ಲೋಪರ್ ಮುಂಡರೇನ. ಯಾರ್ಯಾರಿದ್ರು? ಆ ಕಾಂಬ್ಲಿ, ನಿಂಗಿ, ಸಾವಿತ್ರಿ ಎಲ್ಲ ಕುತ್ಕೊಂಡ್ ಮಾತಾಡ್ತಿರು ಕಣವ. ಅಲ್ಲ ಕಣವ, ಅವಳಿಗೆ ನಾನು ಎಷ್ಟು ಮಾಡಿದನವ, ಅವಳೇ ಆಗಿದ್ಲ ಅವಳೇ ಆಗಿದ್ಲ ಹೇಳು. ಎಲ್ಲನೂ ಹನ್ನೆರಡು ಇಪ್ಪತ್ತು ನಾನು ಅಯ್ಯೋ ಓಲಿ ಬಿಡು ನಮ್ಮ ಅವನಂಗೆ ಹೇಳತ್ತ ನಾನು ಅಷ್ಟೆಲ್ಲ ಇದು ಮಾಡಿದ್ರೆ ಏನೋ ಒಂದು ಮಾತುಕತೆ ಬತ್ತು ಅಂದ್ಬಿಟ್ಟು ಯಾವ ಥರ ಹೋಗಿ ಕುತ್ಕೊಂಡು ಒಪ್ಪಿಸ್ತಾ ಕುಂತಿದ್ಲು ಗೊತ್ತಾ? ಅವರೆಲ್ಲ ಸೇರ್ಕೊಂಬೊಯ್ಯೋದು, ಎಲ್ಲ ಸೇರ್ಕೊಂಬೊಯ್ಯೋದು ಕಣವ ನನಗೆ. ಆಗ ನಾನು ಹೋದ್ರೆ ಇವಳು ಮೆಟ್ರ ಹಿಡ್ಕೊಂಡು ಅಮುಕ್ಬಿಟ್ಲಲ್ಲ ನಿಂಗಮ್ಮ, ಅದು ಎಷ್ಟು ಸತ್ಯಾಗ್ದಳು ಕೈ ಕಾಲು ಸೇದಾಗ ಉದ್ದಾರ ಹಾಕಿಲ್ಲ ಅವಳು, ಹಾಳು ಬಿದ್ದೋಯ್ತಾಳೆ. ತೊಡಗಾಲ ಮುಂಡೆ ಲೋಪರ್ ಮುಂಡೆ ಗಿಳಿಸ್ತೀನಿ ಸೊಂಕಿರು, ಏನು ಅಷ್ಟಾದ್ರ ಬಿದ್ದೋಗಿದಂತ ಇವಳು ಗೊತ್ತಿಲ್ವ ಕೆಂಪಿಗೆ? ಅಯ್ಯೋ ಅವಳೆಕವ ಕೇಳು, ಬೇಕಾದ್ರೆ ಸತ್ತೋಗಿ ಮನೆ ಕಂಡ್ರುವೆ ಏನು ಎಂತು ಅಂತ ನಿನ್ನ ಮಗಳು ಯಾವತ್ತಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಅವಳು, ಸರಿಯಾ? ಅವಳು ನನ್ ಬೇಕಾದ್ರೆ ಅವಳ ಎದುರುಗಡೆನೆ ನನ್ನ ಹೊಡೆದ್ರು ಅಷ್ಟೇ, ಬಡಿದ್ರು ಅಷ್ಟೇ, ಸಾಯಿಸಿದ್ರು ಅಷ್ಟೇ, ಅವಳು ಕೇಳಕ್ಕಿಲ್ಲ ನಿನ್ನ ಮಗಳು ಕತೆ ಬಿಡು. ಅಲ್ಲ ಕಣ್ ಮಗ, ನಾನು ಹೇಳೋದೊಂದು, ಆ ಇವಳು ಅಕ್ಕಾಗಿ ಒಂದೂರಲ್ಲಿ ಇತ್ಕೊಂಡು ಆ ಹಿಂಗ ಹಂಗಾರು ಯಾರು ಹೇಳಿರಕ್ಕಿಲ್ವಾ ನಿನ್ನ ತಂಗಿಗೆ ನಿಮ್ಮ ಅತ್ತೆ ಹೆಂಗೆ ಹೊಡೆದ್ಲಂತೆ ಅಂತವ ಇವಳು ಕೇಳಿರೋದೆಲ್ಲಿ? ಆ ನನ್ನ ಮಗಳ ಅವಳೆ ಕಣೋ, ಹೆಂಗೋ ನನಗೆ ನನ್ನ ಹಿರಿ ಮಗಳವಳೆ, ಕಿರಿ ಮಗಳಿಗೆ ಆಶ್ರಯ ಆಗಿರ್ತಾಳೆ. ಎಷ್ಟು ನಾನು ಅದನ್ನ ಎಲ್ಲಾರು ಕೊಟ್ಟುವೆ, ಅಯ್ಯೋ ನನ್ನ ನನ್ನ ಗಂಗೆ ಬಗ್ಗೆ ನಾನು ತಲೆಗೆಡ್ಸ್ಕೊಳಂಗಿಲ್ಲ, ಕೆಂಪಿ ಅವಳೆ ಅವಳೆ ಅಂತ ನಾನು ಎಷ್ಟು ದಿವಸ ಹೇಳ್ಕೊಂಡ್ ಬಂದಿದ್ದಾನೋ. ಇವಳು ಈ ಥರ ಬುದ್ಧಿ ಕಲ್ತವಳಲ್ಲ ಇವಳು ತೊಡಗಲ್ಲ, ಇವಳು ಯಾವ ಥರ ಮನ್ಸ್ಪತ್ತು. ಆ ನಿಂಗಿ ಕೈ ಕಲ್ಸಿದಾಗ ಮುಂಡೆಗೆ ಇಳಿಸ್ತೀನಿ ಮರುವದಿಯಾ, ಯಾಕಮ್ಮ ನನ್ನ ಮಗಳಿಗೆ ಹೊಡೆದೆ ನೀನು ಅಂತ ಉಗಿತೀನಿ ಸುಮ್ಕಿರ್ ಚೆಂದಾಗಿ. ನಾನುವೇ ನಾನು ನೋಡಿ ನೋಡಿ ಸಹಿಸಿವ್ನಿ, ಅದೇನಿನ್ನ ಅವಳು ಮನೆಗೆ ಹೋಗೋದು ಬೇಡ, ನಾನು ಬತ್ತೀನಿ ಸುಮ್ಕಿರೆ ಮಗ, ನೀನು ಹೆದರ್ಕೋಬೇಡ. ಉಗಿತೀನಿ ಸುಮ್ಕಿರು, ಇಳಿಸ್ತೀನಿ ಮರುವದಿಯ, ಹಿಂದು ಇಳಿಸಿರ್ಬಾರ್ದು ಮುಂದೆ ಇಳಿಸಿರ್ಬಾರ್ದು, ಅವಳಿಗೆ ಆ ಥರ ಮರುವದಿ ಇಳಿಸ್ತೀನಿ. ಉಗಿಯವ ಉಗಿಯವ ಚಂದಾಗಿ ಉಗಿಯವ, ಉಗಿಬೇಕು ಕತೆ ಅವಳಿಗೆ, ಉಗಿನಿಲ್ಲ ಅಂದ್ರೆ ಆಯ್ಕಿಲ್ಲ. ಉಗಿ ಬಂದು ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಎಲ್ಲ ಸಾಧಾರಣ ನೋಡ್ಕೊತಾರೆ. ಇನ್ನು ನೀನು ಬಂದು ಕೇಳವ, ನೀನು ಯಾಕೆ ಹೊಡೆದೆ ನನ್ನ ಮಗಳಿಗೆ? ಅವ್ರ ಮನೆ ವಿಷಯ, ಅವ್ರ ಅತ್ತೆ ಸೊಸೆ ಅವ್ರು ಏನಾರು ಮಾಡ್ಕೊಳ್ಳೋರು, ನೀನು ಯಾವಳಮ್ಮ ಕೇಳಕ್ಕೆ? ಮಗಳು ಕಷ್ಟ ಸುತ್ತೋಳಲ್ಲ ಕತೆ ಬಿಡವ, ಅವಳಿಗೆ ಕಂಬ್ಳಿ ಹೆಚ್ಚು ಬೇಕಾಗಿರೋದು ಅವ್ರಿಗೆ ಅವರೇ ಬಿಡು, ಅದ್ಯಾಕೆ ಅಯ್ಯೋ ಅದೇನೋ ಅಂತಿದ್ರಂತೆ. ಅಯ್ಯೋ ಮಾಡು ಬಂಗವ, ಸುಮ್ಮನೆ ಮಾತಾಡಿ ಯಾಕೆ ಏನು ಪ್ರಯೋಜನ, ಮಾತಾಡಿ ಏನು ಪ್ರಯೋಜನ ಹೇಳು? ತಲೆಗೆಡ್ಸ್ಕೊಂಡ್ರು ಸಾಕಾಕಿಲ್ಲ, ಅವ್ರ ಬಗ್ಗೆ ಎಷ್ಟು ಇದು ಮಾಡಿದ್ರು ಅಷ್ಟೇ, ತಲೆಗೆಡ್ಸ್ಕೊಳ್ಳೋದು ಬೇಡ. ಒಟ್ಕೊಂದು ಮಾತ ಕೇಳು, ಏಕೆಂದರೆ ಇವರು ನಮ್ಮ ಮನೇಲಿ ನಮ್ಮ ಅತ್ತೆ ಮಾತಾಡಿ ನಾನು ತಲೆಗೆಡ್ಸ್ಕೊತಿಲ್ಲ, ಅವಳೆ ಅವಳು ನನ್ಗೆ ಹೇಳಕ್ಕೆ ಅವಳು ನಮ್ಮ ಅತ್ತೆ ನನಗೆ ಬಂದು ಕತ್ತಿಡ್ಕೊಂಡು ಮೆಟ್ರೆ ಇಟ್ಕೊಂಡು ಅಮ್ಕುದ್ಲಾರ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಇರೋದೊಂದು ಮಗಿನಿಗೆ ಯಾರು ನೋಡ್ಕೊತಿದ್ರು ನನ್ನ ಮಗನ? ಯಾವಳು ನೋಡ್ಕೊತಿಲ್ಲ, ಇಲ್ಲ ನಿನ್ನ ಮಗಳು ನೋಡ್ಕೊತಿದ್ಲು. ಒಂದೂರಲ್ಲಿ ಇತ್ಕೊಂಡು ಒಂದು ದಿವಸ ಒಯ್ದಿನ ಒಂದು ದಿವಸ ಎತ್ಕೊಂತಿರ್ಲಿಲ್ಲ ಅವಳು. ಅವಳನ್ನ ಅಕ್ಕ ಅಂತ ನೋಡ್ಬೇಕು, ಅವಳ ಮಕವ ನೋಡು, ಅವಳು ಮಕ ಬೇರೆ.
ಅವಳ ಮಾಕ ಬೇರೆ ನೋಡವ. ಬತ್ತೀನಿ ಬಿಡು, ಬತ್ತೀನಿ, ಇಳಿಸ್ತೀನಿ ಮರುವದಿಯ. ನನಗೂ ಗೊತ್ತು ಹೆಂಗ್ ಮಾತಾಡ್ಬೇಕು ಅಂದ್ಬಿಟ್ಟು ಮಾತಾಡ್ತೀನಿ. ತಲೆಗೆಡ್ಸ್ಕೊಬೇಡ ಸುಮ್ಕಿದೆ ಮಗ ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದಕ್ಕೂ. ಏನು ಮಾಡ್ಬೇಕು ಏನು ಮುಟ್ಬೇಕು ಅಂತ ನನಗೂ ಗೊತ್ತು. ಯಾಕೆ ನನ್ನ ಮಗಳನ್ನ ನೀನು ಇಟ್ಕೋಬಾರ್ದೆ ನೀನು? ನೀನು ಒಡೆ ಅಂತದ್ದು ಏನಿದಮ್ಮ? ಏನು ನೀನು ನನ್ನ ಮಗಳನ್ನ ನೀನು ತರಕ್ ಬಂದಿದ್ದ ನೀನು? ನೀನು ಯಾಕೆ ಹೊಡೆದೆ ನೀನು? ಅವ್ರ ಅತ್ತೆ ಸೊಸೆಯರು ಏನಾದ್ರು ಮಾಡ್ಕೊಳ್ಳೋರು ಇವತ್ತು ಹೊಡೆದಾಡ್ಕೊತಾರೆ, ನಾಳೆ ಕೊಂದಾಯ್ತಾರೆ. ಅದ್ರ ಮಧ್ಯದಲ್ಲಿ ನೀನು ಯಾಕೆ ಹೋಗಿದಮ್ಮ ನೀನು ಅಂದ್ಬಿಟ್ಟು ಹೋಗಿತೀನಿ ಸುಮ್ಕಿರಿ. ಏನು ಎದುರ್ಕ ಅವಳು ಕಂಡ್ರೆ ನನಗೆ ಎದುರ್ಕ? ಅವಳ ಮನೆ ಜನಗಳು ಎದುರಿಸ್ಕೋಬೇಕು ಅಷ್ಟೇ, ಇಲ್ಲ ಅಂತ ನಡೀಕಿಲ್ಲ. ಅವಳು ಸೊಸೆ ಎದುರಿಸ್ಕೋಬೇಕು, ಅವಳು ಗಂಡು ಮಕ್ಕಳು ಎತ್ತು ಎದುರಿಸ್ಕೋಬೇಕು. ಅಷ್ಟು ಬಿಟ್ರೆ ನಂತವೇನು ನಡೀಕಿಲ್ಲ ಅವಳದು. ಅಲ್ಲಿ ಅವಳಿದು ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಏನು ಅಂತವ ಕಲಿಸ್ತೀನಿ. ನಾನೇನು ಎದುರ್ಕೊಬಿಟ್ಟನ ಅವಳಿಗೆ? ಎದುರ್ಕೊಂಡು ನಡ್ಬಿಟ್ಟನೆ ಹೇಳು. ನನಗೂ ಗೊತ್ತಿಲ್ವ ಹೆಂಗೆ ಇದು ಮಾಡಬೇಕು ಅಂದ್ಬಿಟ್ಟು ನನಗೂ ಚೆನ್ನಾಗಿ ಗೊತ್ತು ಕಣವ. ಇಳ್ಸವ ಮರುವದೇ ನೀನು. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತವ. ಆ ಕಮ್ಲಿ ಮುಳ್ಳಿ ಹಂಗೆ ಕೂತಿದ್ಲು, ಬುಡಿ ಅಂತ ಒಂದು ಮಾತನ್ನಿಲ್ಲ ಕಣವ ಅವಳು. ಆ ಅವಳು ಅಂದ್ಬಿಟ್ಟಳ ಅವಳೆ ಸರಿ ಅಂತ. ಥೂ, ಭಾಳ ಬೆಂಕಿ ಕ ಉಗಿಬೇಕಾಗಿತ್ತು ನೀನು ಸರ್ ಸರಿಯಾಗಿ. ನಿಮ್ಮ ಮಾನಕ್ ಬೆಂಕಿ ಕ, ನಿಮ್ದೊಂದು ಮಾನವ ಅಂತ ಚಂದಾಗಿ ತೊಳಿಬೇಕಾಗಿತ್ತು ಕಣ್ ಮಗ ನೀನು. ಇನ್ನೊಂದು ಉಗಿನಿಲ್ಲ, ಉಗಿದಾನೆ ಹಂಗೆ ಖುಷಿ ಮಾಡ್ತಿದ್ದ, ನಾನು ಚೆನ್ನಾಗಿ ಉಗ್ದೀನಿ. ಕೊನೆಗೆ ಬಂದು ಮ್ಯಾಟ ಹಿಡ್ಕೊಬಿಟ್ಲು, ಹಾಗೆ ಎದ್ರಕೊಬಿಡ್ತು, ಉಮ್ಕಿ ಹಾಕ್ಬಿಟ್ಟಳು ಅಂದ್ಬಿಟ್ಟಿತ್ತಾಗ ಓಡ್ ಬಂದೆ. ಬತ್ತೀನಿ ಬತ್ತೀನಿ ಇರು, ಆ ಗುರ್ಸಟ್ಟೆಗೆ ಇಳಿಸ್ತೀನಿ ಮರುವದಿಯಾ. ಬತ್ತೀನಿ ಸುಮ್ಕಿರ್ ಮಗ, ಬತ್ತೀನಿ ಇಳಿಸ್ತೀನಿ ಸುಮ್ಕಿರು. ಹ್ಞೂ ಸರಿ ಕಣವ, ಆಯ್ತು. ಸರಿ ಕಣವ, ಆಯ್ತು, ಬತ್ತೀನಿ ಬಿಡು. ಬತ್ತೀನಿ, ಹೊರ ಉಳ್ಸಕ್ ಬಂದಿನಿ ಅಣ್ಣನ್ಗೆ ಒಂದ್ಸತಿ ನೋಡ್ತೀನಿ, ಊಟ ಗೀಟ ಉಂಡನೋ ಹೆಂಗ ಕಣೆ. ಬತ್ತೀನಿ ಬಿಡು. ಹ್ಞೂ ಸರಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.